ಸರ್ ನಿಮ್ಗೆ ಸ್ಪೆಷಲ್ ಥ್ಯಾಂಕ್ಸ್ ಮೋಸ್ಟ್ಲಿ ಈ ಬಾಡಿ ಯಾವ್ದನ್ನ ತೆಗೆದುಕೊಟ್ಟರು ಅನ್ಸುತ್ತೆ ಅಷ್ಟು ದೊಡ್ಡ ಅವಕಾಶ ಕೊಡೋದಿಲ್ಲ ನಾನು ಯಾವಾಗಲೂ ಅನ್ಕೊಂತಾ ಇರ್ತೀನಿ ದರ್ಶನ್ ಸರ್ ಸಿನಿಮಾ ನೋಡಕ್ಕೆ ಕಷ್ಟ ಪಡ್ತಾ ಇದ್ದ ಇವತ್ತು ಆ ಸಿನಿಮಾದಲ್ಲಿ ಆಕ್ಟ್ ಮಾಡಿ ಇಷ್ಟ ದೊಡ್ಡ ಪ್ರಮೋಷನ್ ನನಗೆ ಅಡುಗೆ ಬರುತ್ತೆ ಅಂದ್ರೆ ಇಷ್ಟು ದೊಡ್ಡವ್ರ ಮುಂದೆ ನಿಂತ ಮಾತಾಡೋಕೆ ಅವಕಾಶ ಸಿಕ್ಕಿದೆ ಮೋಸ್ಟ್ಲಿ ನನ್ನ ಕೆಲಸ ನಾನು ಕರೆಕ್ಟ್ ಆಗಿ ಮಾಡ್ಕೊಂಡು ಬಂದಿದ್ದೀನಿ ಇಲ್ಲಿ ತನಕ ಅನ್ಸುತ್ತೆ ಸಾರಿ ಥ್ಯಾಂಕ್ ಯು ಸರ್ ಇಷ್ಟು ದೊಡ್ಡ ಅವಕಾಶ ಮತ್ತೆ ನನ್ನ ಲೈಫಲ್ಲಿ ಯಾವತ್ತು ಸಿಗುತ್ತಾ ನನಗೆ ಗೊತ್ತಿಲ್ಲ ಅಷ್ಟು ದೊಡ್ಡ ಅವಕಾಶ ಸಿಕ್ಕಿಲ್ಲ ಆ್ಯಂಡು ನನಗೆ ಅನ್ಸೋದು ಒಂದೆ ಫೈನಲ್ ಇಯರ್ ಅಂದರೆ ಯಾರಾದರೂ ಕರ್ನಾಟಕದಲ್ಲಿ ಕನ್ನಡ ಬೋರ್ಡ್ ಹಾಕಿಲ್ಲ ಅಂದರೆ ನಮ್ಮ ರಕ್ತ ಕುದಿದಿದೆ ಅಂಥದ್ರು ನಮ್ಮ ಬಾಸ್ ಕನ್ನಡಕ್ಕೋಸ್ಕರನೇ ಬದುಕ್ತಾ ಇದ್ದಾರೆ ಅವ್ರ ಸಿನಿಮಾನ ಅವ್ರು ಜಾಸ್ತಿ ಗೆಲ್ಲಿಸ್ಬೇಕು ಅವರಿಗಿರೋ ಗೆದ್ದಿದ್ರಿ ಕ್ಲಿಪ್ಸ್ ಬಿಟ್ಟಾಗ ಬರ್ತಾ ಇದ್ದೀನಿ ಚಿನ್ನ ಅಂತ ಇದ್ದ ಆ ಬಿಟ್ಟಾಗ ನನ್ ಅನಿಸ್ತಾ ಇತ್ತು ಕೆಟ್ಟ ಸಂದರ್ಭಕ್ಕೆ ಅಶ್ವಿನಿ ದೇವತೆಗಳು ಅಷ್ಟು ಹೊಂದಿದ್ದಾರೆ ಯಾಕೆ ಈ ಕ್ಲಿಪ್ಸಿಗೆ ಒಂದ್ಸತಿ ಅಷ್ಟು ಹೊಂದ್ಬಿಡ್ಬಾರ್ದು ನಾಡ ಸಿನಿಮಾ ನಾವು ಅವ್ರ ಜೊತೆ ಅವ್ರ ಜೊತೆ ನಾವು ಯಾಕೆ ಕೂತ್ಕೊಂಡು ಸಿನಿಮಾ ನೋಡ್ಬಾರ್ದು ಮೋಸ್ಟ್ಲಿ ನಾನ್ ನಗದು ಇಷ್ಟ ಕಲಾವಿದ ಅನ್ಸುತ್ತೆ ಇಷ್ಟೋ ತನಕ ಅವ್ರ ಜೊತೆ ಸಿನಿಮಾ ಮಾಡಿದವರೆಲ್ಲ ಅವ್ರ ಜೊತೆ ಥಿಯೇಟರ್ ಕೂತ್ಕೊಂಡು ಸಿನಿಮಾ ನೋಡಿದ್ದಾರೆ ನಮ್ಗೆ ಅದೃಷ್ಟ ಇಲ್ಲ ಸಿನಿಮಾದ ಅವಕಾಶ ಸಿಕ್ಕಿದ್ರು ಅವ್ರ ಜೊತೆ ಕೂತ್ಕೊಂಡು ಸಿನಿಮಾ ನೋಡೋಷ್ಟು ಅವಕಾಶ ಅದೃಷ್ಟ ಇಲ್ಲ ನಮ್ಗೆ ಗೊತ್ತಿಲ್ಲ ಬೇಗ ಬರ್ತಾ ನಾನು ಅವ್ರ ಜೊತೆ ಸಿನಿಮಾ ನೋಡ್ತೀವಿ ಥ್ಯಾಂಕ್ ಯು ಸರ್ ಥ್ಯಾಂಕ್ ಯು ಫಾರ್ ಎಸ್ ಅಂಡ್ ಕಾಂತರಾಜ್ ಸರ್ ನಾನು ಮರೆಯಂಗೆ ಇಲ್ಲ ಅವರೇ ಪ್ರಕಾಶ್ ಸರ್ ಈ ಪರಿಚಯ ಥ್ಯಾಂಕ್ಸ್ ಸರ್ ನಾನು ಕೊನೆಯ ತನಕ ನಿಮ್ಮ ಮಗನ ಥರ ಇದ್ದು ಅದು ಏನೇ ಇದ್ರು ನಾನು ನಿಮ್ಮ ಜೊತೆ ಇರ್ತೀನಿ ಥ್ಯಾಂಕ್ಸ್ ಸರ್ ಥ್ಯಾಂಕ್ ಯು ಸೋ ಮಚ್ ಸಾರಿ ನನ್ನ ಶೇರು ಲೈಕು ಕಮೆಂಟ್ ಎಲ್ಲ ಮಾತಾಡೋದು ಇಲ್ಲ ನನ್ನ ಮೀಡಿಯಾ ಮುಂದೆ ಅಥವಾ ಇದು ಮಾಡೋದು ಇಲ್ಲ ನನಗೆ ಬಂತು ಅಷ್ಟೇ ಸಾರಿ ದಯವಿಟ್ಟು ಕ್ಷಮಿಸಿ ಸಾರಿ ಎಲ್ಲರೂ ಸಿನಿಮಾ ನೋಡಿ ಒಂದು ಸಿನಿಮಾ ನೋಡಿ ನಮ್ ಮನಸ್ ಹೇಳಿರೋದು ಇಷ್ಟೇ ಸ್ಟಾಪ್ ಬೈಸಿ ಇದು ನಂಬ್ಕೊಂಡು ನನ್ನಿಂದ ಹಿಡಿದು ಪೋಸ್ಟರ್ ಅಂಟಿಸಿ ಥಿಯೇಟರ್ ಪಾಪ್ಕಾರ್ನ್ ಮಾಡೋರೆಗೂ ಇದ್ರ ನಂಬ್ಕೊಂಡೇ ಬದುಕ್ತಾ ಇದ್ದೀವಿ ನಮ್ಮ ಹೊಟ್ಟೆ ಮೇಲೆ ದಯವಿಟ್ಟು ಹೊಡಿಬೇಡಿ ನಾವು ನಿಮ್ಮನ್ನ ಸಂತೋಷ ಪಡ್ಸಕ್ಕೆ ಕೆಲಸ ಮಾಡೋದು ಅದನ್ನ ಕೊನೆ ತನಕ ಮಾಡ್ತೀವಿ ಥ್ಯಾಂಕ್ಸ್ विद दिस टाइम वी कांट टेक आवर निम प्रतिभे की सिक्कांत गौरव आई डू डिजर्व इट ऑल आवर रिस्पेक्ट इयरला इला ओलेदागली वी कांट टेक आवर थैंक यू सोनिया मैम थैंक यू लथोन से थैंक यू विदिकांत थैंक यू थैंक यू मैम एंड ನನ್ನ ನೋಡಿದ ತಕ್ಷಣ ಮ್ಯಾಮ್ ಹತ್ರ ಒಂದ್ಸರಿ ಮ್ಯಾಮ್ ಹತ್ರ ಹೋಗಿ ಮ್ಯಾಮ್ ನನ್ನ ನೋಡಿದ ತಕ್ಷಣ ಮಾಡ್ತೀರಾ ಓಕೆ ನನ್ ಮಾಡಿ ಅಂತ ಪ್ರಶ್ನೆ ಕೇಳಿದ ಆಡಿಷನ್ ಗಿಡಿಷನ್ ಅನ್ಕೊಂಡಿದ್ದೆ ನಾನು ಅವ್ರು ಆಡಿಷನ್ ತಗೊಂಡಿಲ್ಲ ಸದ್ಯ ಆಡಿಷನ್ ತಗೊಂಡಿದ್ರೆ ಮೋಸ್ಟ್ಲಿ ಸೆಲೆಕ್ಟ್ ಆಗ್ತಿರ್ಲಿಲ್ಲ ನಾನು